ಅವರು ಒಳ್ಳೆ ಗಾಯಕರು ಕೂಡ. ಅವರಿಗೆ ಡಾಕ್ಟರ್ ರಾಜ್ ವಾಣಿ ಸ್ಟುಡಿಯೋ ಪರವಾಗಿ ಮತ್ತು ಕಲಾವಿದರ ಪರವಾಗಿ ಅವರಿಗೆ ಹೃತ್ಪೂರ್ವಕವಾದ ಗೌರವ ಸಮರ್ಪಣೆಯನ್ನ ಅರ್ಪಿಸ್ತಾ ಇದ್ದೇವೆ. ಹಾಗೆ ಮತ್ತೊಬ್ಬರು ಕಲಾವಿದರಾದಂಥ ಒಳ್ಳೆ ಗಾಯಕರು ಕೂಡ ನರಸಿಂಹಮೂರ್ತಿ ಸರ್ ಅವರು ಕೂಡ
ನಾನಾದ್ರೂ ಹಾಕಿ
ಆಲ್ರೌಂಡರ್ ಅವರು, ಗಾಯಕರು ವಿತ್ ಆಕ್ಟಿಂಗ್ ಲಲಿ ಸಕಲ ಕಲಾ ವಲ್ಲಭರು ಅಂತ ಹೇಳಿದ್ರೆ ಖುಷಿ ಆಗುತ್ತೆ ಖಂಡಿತವಾಗಿ. ಅವರಿಗೆ ಡಾಕ್ಟರ್ ರಾಜವಾಣಿಯ ಪರವಾಗಿ
ಅಡ್ಡ ನಿಂತ್ಕೋತಾರೆ ಸರ್ ಹಾಗೆ.
ಗೌರವ ಸಮರ್ಪಣೆಯನ್ನ ಅರ್ಪಿಸ್ತಾ ಇದ್ದೇವೆ.
ಸರ್, ಈ ಕಡೆ ಬರ್ತೀರಾ? ಹಲೋ.
ಫೈನ್, ಧನ್ಯವಾದಗಳು ಸರ್. ತಮ್ಮ ಇಬ್ಬರು ಬಹಳ ಅದ್ಭುತವಾಗಿ ಹಾಡುಗಾರಿಕೆ ಮತ್ತು ಅಭಿನಯ ಎರಡನ್ನೂ ಕೂಡ ನಮಗೆ ಉಣಬಡಿಸಿದ್ದೀರಾ. Thank you, ಧನ್ಯವಾದಗಳು ನಿಮಗೆ. Thank you sir, thank you.
ಎಲ್ಲರಿಗೂ ಧನ್ಯವಾದಗಳು. ಇಲ್ಲಿ ತನಕ ಪೇಷನ್ಸ್ ಕುಳಿತು ನನ್ನ ಈ ಅಭಿನಯ ನೋಡಿ ಪ್ರೋತ್ಸಾಹಿಸಿ ಚಪ್ಪಾಳೆ ಮೂಲಕ ಆನಂದ ಪಡಿಸಿದ್ರ. ಹಾಗಾಗಿ ಮತ್ತೊಮ್ಮೆ ಎಲ್ಲರಿಗೂ ಧನ್ಯವಾದ ಹೇಳ್ತಾ ಇದ್ದೀನಿ. ಹಾಗೂ ನಮ್ಮ ಅರ್ಜುನ್ ಸರ್ ಪರವಾಗಿ, ನರಸಿಂಹ ಸರ್ ಪರವಾಗಿ ಧನ್ಯವಾದ ಹೇಳ್ತಾ ಇದ್ದೀನಿ. Thank you sir.